ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಿಗ್ಗೆನೇ ಅಡುಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸೊಪ್ಪಿನ ಸಾರು, ಸಬ್ಬಸಿಗೆ ಸೊಪ್ಪಿನ ಸಾರು ಮಾಡೋಣ ಅಂತ ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲದನ್ನು ಅದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕಲ್ವ, ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಇದು ಏನೇ ಸಾರಾಗಲಿ, ಸೊಪ್ಪು ಸೊಪ್ಪಿನ ಸಾರಾಗಲಿ, ಕಾಳಿನ ಸಾರಾಗಲಿ, ಯಾವುದೇ ಆಗಲಿ, ಇವು ಇಷ್ಟನ್ನು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ ಎಲ್ಲ ತುರಿದ್ಬಿಟ್ಟು ಇಟ್ಕೊಂಡ್ರೆ ಎಷ್ಟು ಬೇಗ ಆಗುತ್ತೆ ಅಂದರೆ ತುಂಬಾ ಬೇಗ ಆಗೋಗ್ಬಿಡುತ್ತೆ. ನಾನು ಫಸ್ಟ್ ಅವನ್ನೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ, ಆಮೇಲಿಂದನ ಮಿಕ್ಕಿದ್ದನ್ನು ಕೆಲಸ ನಾನು ನೋಡ್ಕೊಳ್ಳೋದು. ಇದು ಕ್ಲೀನ್ ಮಾಡಲಿಲ್ಲ ಅಂದರೆ ನನಗೆ ಅದೇನೋ ಬೇಗನೆ ಆಗಲ್ಲ ಅನಿಸುತ್ತೆ. ಅದಕ್ಕೆ ನಾನು ಇಷ್ಟನ್ನು ಬೇಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಾಗೆ ನನಗಿವಾಗ ಫಾರ್ಟಿ ಫೈವ್ ಏನೋ ಸಬ್ಸ್ಕ್ರೈಬರ್ ಇದ್ದಾರೆ, ಅವರೆಲ್ಲರಿಗೂ ನಂಗೆ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಸೊಪ್ಪನ್ನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಆ ಸೊಪ್ಪನ್ನ ಇವಾಗ ತೊಳೆದು ಸಹ ತಗೊಬಂದಿದ್ದೀನಿ. ಅನ್ನನೂ ರೆಡಿಯಾಗಿತ್ತು ಒಂದು ಕಡೆ, ಅನ್ನನೂ ನಾನು ಕುಕ್ಕರಲ್ಲಿ ಕೂಗಿಸಿ ಅನ್ನ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಬೇಳೆನ ಎಷ್ಟು ಸೊಪ್ಪಿಗೆ ಬೇಳೆ ಹಾಕ್ತೀನಲ್ವ, ಆ ಬೇಳೆನ ನಾನು ತೊಳೆದ್ಬಿಟ್ಟು ತೊಗೊಬಂದಿದ್ದೀನಿ. ಈಗ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ದಪ್ಪ ದಪ್ಪನೇ ಇತ್ತು ಅದು ಸೊಪ್ಪು. ನಾವು ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದ್ವಿ, ಅಲ್ಲೇನು ಅಷ್ಟು ಸೊಪ್ಪು ಬಂದಿರಲಿಲ್ಲ. ಅದೇನೋ ಫುಲ್ ನಾವು ಹೋದಾಗ ಖಾಲಿ ಆಗಿತ್ತೋ ಏನೋ ಗೊತ್ತಿಲ್ಲ. ಬೆಳ ಬೆಳಿಗ್ಗೆನೇ ತೊಗೊಬಂದಿದ್ದೆ, ಅದು ದಪ್ಪ ಇತ್ತು ಕಡ್ಡಿ ಸ್ವಲ್ಪ. ನಾನು ಒಂದೆರಡು ಸರಿ ಕೂಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಸುಮ್ಮನಾದೆ. ಅದಕ್ಕೆ ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು, ಜಾಸ್ತಿ ನೀರು ಸೇರಿಸ್ಬಾರ್ದು, ಉಕ್ಬಿಡುತ್ತೆ ಅದು. ಅದಕ್ಕೆ ನೀರನ್ನು ಸೇರಿಸಿ ಕೂಗಿಸ್ಕೊತೀನಿ ಅದು ಒಂದೆರಡು ಸರಿ. ಮತ್ತು ಇಲ್ಲಿ ಹುರ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಅಷ್ಟನ್ನು ನಾನು ಹುರ್ಕೋತೀನಿ. ಫಸ್ಟು ಹಸಿಮೆಣ್ಸಿನ್ಕಾಯಿನ ಹುರಿದು ಎತ್ಕೊತೀನಿ, ಎತ್ತಿಟ್ಕೊಂಡು ಆಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹುರ್ಕೋತೀನಿ. ತೆಂಗಿನಕಾಯಿ, ಜೀರಿಗೆ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ. ನಿಮ್ಗೆ ಎಷ್ಟು ಬೇಕೋ ಹಸಿಮೆಣ್ಸಿನ್ಕಾಯಿ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಜಾಸ್ತಿ ನಮಗೆ ಖಾರ ಬೇಕು, ಅದಕ್ಕೆ ನಾನು ಖಾರ ಹಾಕ್ಕೊಂಡಿದ್ದೀನಿ. ಹಸಿ ಜೀರಿಗೆ ಹಾಕ್ಕೊಳ್ಳಿ, ಹುರಿದ್ಬಿಟ್ಟು ಹಾಕ್ಕೋಬೇಡಿ ಸಾ ಇದು ಸೊಪ್ಪಿನ ಸಾರುಗಳಿಗೆಲ್ಲ. ನಾನಿಲ್ಲಿ ಸೊಪ್ಪು ಒಗ್ಗರಣೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿ, ಒಂದು ಈರುಳ್ಳಿ ಮತ್ತು ಒಂದು ಎರಡು ಮೂರು ಮೆಣಸಿನ್ಕಾಯಿ ಹಚ್ಕೊಂಡಿದ್ದೀನಿ. ಇಲ್ಲಿ ಈ ಕಡೆಗೆ ನಾನು ಮುದ್ದೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಹಸಿಟ್ಟನ್ನು ಹಾಕಿದೆ. ಹಾಕಿ ಮುದ್ದೆ ಅದು ಎಷ್ಟು ಬೇಗ ಆಗುತ್ತೆ ಅಂದರೆ ಅದರಲ್ಲಿ ಬಾಣಲಿಲಿ ಮಾಡೋದ್ರಿಂದ ಅದು ನನಗೆ ಗೊತ್ತಿರಲಿಲ್ಲ, ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು, ಹೇಳಿದ್ದು ಬೇಗ ಆಗುತ್ತೆ ಅದರಲ್ಲೇ ಮಾಡಮ್ಮ ಅಂತ. ಚೆನ್ನಾಗಿ ಆಗುತ್ತೆ, ಬೇಗನೂ ಆಗುತ್ತೆ. ಮುದ್ದೆನೂ ರೆಡಿ ಆಗ್ತದೆ ಒಂದು ಕಡೆಗೆ.
ನೋಡಿ ಎಷ್ಟು ಸಾಫ್ಟಾಗಿ ಮುದ್ದೆ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ. ತುಂಬಾ ಖುಷಿ ಅದು ಅದರ ಬಾಣಲಿಲಿ ಮಾಡಿದ್ರೆ ಬೇಗ ಆಗುತ್ತೆ. ಈಗ ನಾವು ಬಟ್ಲೆಲ್ಲ ಇಕ್ಬಿಟ್ಟು ಇಳಿಸಿ ಕೆಳಗಡೆ ಕೂತು ಎಲ್ಲ ಮಾಡೋದ್ರಲ್ಲಿ ಲೇಟ್ ಆಗುತ್ತೆ. ಈ ಥರ ಮಾಡೋದ್ರಲ್ಲಿ ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ನಾನು ಇಲ್ಲಿ ಸಾರಿಗೆ ರುಬ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಹಾಕೊಂಡಿದ್ದೀನಿ. ಅದಕ್ಕೆ ಏನಪ್ಪ ಮೇಯ್ನು ಅಂದರೆ, ನಾವೇನು ಸೊಪ್ಪು ರುಬ್ಬಿರ್ತೀವೋ ಅದನ್ನು ಕಾಳು ಮತ್ತು ಸೊಪ್ಪನ್ನ ಸ್ವಲ್ಪ ಅದಕ್ಕೆ ಹಾಕಿ ರುಬ್ಕೋಬೇಕು. ಟೇಸ್ಟು ಸಖತ್ತಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಸೊಪ್ಪು ಒಗ್ಗರಣೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಎಣ್ಣೆ ಹಾಕಿದ್ದೀನಿ ಒಂದೆರಡು ಸ್ಪೂನು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸಾಸಿವೆ ಎರಡು ಚಿಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಸಾರಿಗೆ ಅದನ್ನು ಎತ್ಕೋತೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಸಾಸಿವೆನ ರೆಡಿಯಾಗಿ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ಇವಾಗ ರುಬ್ಬಿರೋ ಮಸಾಲೆನ ಇದು ಇರುತ್ತಲ್ವ ಬಸ್ಸಾರು ಸೊಪ್ಪಿನ ಸಾರಿಂದು, ಅದನ್ನು ನಾನು ಹಾಕ್ಕೋತೀನಿ, ಮಿಕ್ಸ್ ಮಾಡ್ಕೊತೀನಿ. ಟೇಸ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸೊಪ್ಪನ್ನ ಹಾಕಿ ರುಬ್ಬೋದ್ರಿಂದನ. ಈ ಕಡೆ ಸೊಪ್ಪು ನಾನು ಒಂದು ಕಡೆ ಒಗ್ಗರಣೆ ಹಾಕಿದ್ನಲ್ವ, ಅದಕ್ಕೆ ಸೊಪ್ಪು ಹಾಕ್ಬಿಟ್ಟು ಇದು ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಅದು ಕಾಯಿ ಸ್ವಲ್ಪ ಕಾಯಿನೂ ತುರಿದಿಟ್ಕೊಂಡಿರ್ತೀವಲ್ಲ, ಕಾಯಿನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಸಾಯಂಕಾಲದವರೆಗೂ ಅದು ಕೊಬ್ಬರಿ ಹಾಕಿದ್ರೆ ಅಳ್ಸೋದಿಲ್ಲ, ಅಂದರೆ ಸ್ಮೆಲ್ ಬರಲ್ಲ. ಮತ್ತು ಮಾಮೂಲಿ ಹಸಿ ಕಾಯೆಲ್ಲ ಹಾಕಿದ್ರೆ ಅದು ಸ್ಮೆಲ್ ಬರುತ್ತೆ. ಮತ್ತು ಬೆಳಿಗ್ಗೆ ಮಾಡಿದ್ರೆ ಮಧ್ಯಾಹ್ನನೂ ಬಿಸಿ ಮಾಡಬೇಕಾಗುತ್ತೆ, ಇಲ್ಲ ನಾಲ್ಕು ಗಂಟೆ ಐದು ಗಂಟೆಲೆಲ್ಲ ಬಿಸಿ ಮಾಡಬೇಕಾಗುತ್ತೆ. ಇಲ್ಲೇನು ಹಂಗಾಗಲ್ಲ, ಇಲ್ಲೆಲ್ಲ ರೆಡಿ ಆಗಿಬಿಟ್ಟಿತ್ತು ಅಡುಗೆ. ಮತ್ತು ಮುದ್ದೆ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಮುದ್ದೆನೂ. ಪಲ್ಯ ಮತ್ತು ಸಾರು ಎಲ್ಲ ರೆಡಿಯಾಗಿತ್ತು. ಸಾರೂ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು ಸಾರೂ. ನೀವೊಂದು ಸರಿ ಮನೆಗೆ ಮಾಡಿ, ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ವೀಡಿಯೋನ ಹಾಗೇ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಒಂದು ಲೈಕ್ ಕೊಡಿ ನಿಮ್ಗೆ ಇಷ್ಟ ಆಗಿದರೆ. ಆಗಿತ್ತು ಅಂತ ನಾನು ತಿಳ್ಕೊತೀನಿ, ಇಷ್ಟು ಇಷ್ಟ ಆಗಿದೆ ನಾನು ಮುಂದೆ ವೀಡಿಯೋ ಮಾಡ್ಬೋದು ಇನ್ನೂ ಅಂತೇಳ್ಬಿಟ್ಟು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ವೀಡಿಯೋನ ಪೂರ್ತಿ ನೋಡಿ. ನನ್ನ ನನಗೂ ಖುಷಿಯಾಗುತ್ತೆ, ಮತ್ತು ನಮಗೂ ಮುಂದೆ ಹೋಗೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹೊಲದತ್ರನೂ ಬಂದು ಗೊಬ್ಬರ ಹಾಕಬೇಕಾಯಿತು ಹೂವಿನ ಗಿಡಗಳಿಗೆ, ಗೊಬ್ಬರನೂ ಹಾಕಿದ್ವಿ. ಗೊಬ್ಬರನೂ ಹಾಕಿ ಅದು ತುಂಬ ದಿನದಿಂದ ಹಾಕಬೇಕು ಅಂದ್ಕೊಂಡ್ಬಿಟ್ಟು ಹಾಕೋಕ್ಕೆ ಆಗ್ತಾಯಿರಲಿಲ್ಲ, ಗೊಬ್ಬರನೂ ಹಾಕಿದ್ವಿ. ಮತ್ತು ಅದು ದುಡ್ಡು ಕೊಟ್ಟು ತಂದಿರೋ ಗಿಡಗಳಲ್ವ, ಹಾಗೆ ಬಿಟ್ಟರೆ ಮತ್ತು ಸುಮ್ಮನೆ ವೇಸ್ಟಾಗಿ ಹೊರ್ಟೋಗ್ತಿರ್ತವೆ ಹಂಗೆ ಗಿಡಗಳು. ಅವನ್ನ ಬೆಳೆದ್ರೆ ಏನೋ ಒಂದು ಇದಾಗುತ್ತೆ ಅಂತೇಳ್ಬಿಟ್ಟು ಅವಕ್ಕೂ ಗೊಬ್ಬರ ಇವತ್ತು ಹಾಕೇ ಬಿಡೋಣ ಅಂತೇಳ್ಬಿಟ್ಟು ಹಾಕಿದ್ವಿ. ಗೊಬ್ಬರನ ಹಾಕಿದ್ವಿ. ನನ್ನ ವೀಡಿಯೋನ ನೋಡಿದ್ದಕ್ಕೆ thank you so much.